ನಿಮಗೆ ಯಾವ್ದಾದ್ರು ಕಂಪ್ಲೇಂಟ್ ಬಂದಾಗ ಮಾತ್ರ ನೀವು ಬಂದು ಕೇಳ್ಬೋದು, ಕೇಳ್ತೀರಾ? ಇಲ್ಲ ಕೇಳಕ್ಕೆ ಬರಲ್ಲ. ಕಂಪ್ಲೇಂಟ್ ಇದೆ ಅಂತ ನಮಗೂ ಗೊತ್ತಿಲ್ಲ, ನೀವು
ಇಲ್ಲ.
ಅಲ್ರಿ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ.
ನಾವೆಲ್ಲ ಕುಡಿಯೋದ್ರಾಗ ಹುಟ್ಟಿವಿ, ತಿನ್ನೋದ್ರಾಗ ಹುಟ್ಟಿವಿ ಅಂತಾರೆ ಅವರೆಲ್ಲ. ಮತ್ತೆ ಅವೆಲ್ಲ ಯಾರಿಗೋಸ್ಕರ ಅದಾವಂತ ಪ್ರಶ್ನೆ ಮಾಡ್ತಾನಂತ. ಹೆಂಡ ಕುಡಿದಿಲ್ಲೆಂದು ಗಿಂಡಿಲ್ಲೆಂಡ ತರಿಸಿ ಕುಂಡಿಂದ ಹಿಟುಕೊಂಡು ಕುಡಿವಂತ ಕುಲ ನಿಮ್ಮದು. ಹೆಂಡ ಕುಡಿದಿಲ್ಲೆಂದು ಗಿಂಡಿಲ್ಲೆಂಡ ತರಿಸಿ ಕುಂಡಿಂದ ಹಿಟುಕೊಂಡು ಕುಡಿವಂತ ಕುಲ ನಿಮ್ಮದು. ಹೆಂಡ ಕಂಡ ಬೀರು ಬ್ರಾಂಡಿ ತಿನ್ನುವಾಗ, ಹೆಂಡ ಕಂಡ ಬೀರು ಬ್ರಾಂಡಿ ತಿನ್ನುವಾಗ ಹೊಲೆ ಮಾದ್ರು ನಾವಲ್ಲ ನೀವಲ್ಲವೇನಯ್ಯ. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯಾರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯಾರೋ.
ಎಸ್ ಬಂಧುಗಳೇ, ನಿಜ. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಇದು ಸತ್ಯವಾದ ಮಾತು ಬಂಧುಗಳೇ. ಯಾಕೆ ಈ ವಿಚಾರವನ್ನು ನಿಮ್ಮ ಮುಂದೆ ಇವತ್ತು ನಾವು ತಂದಿದ್ದೀವಂದರೆ, ನೀವು ಒಂದಿಷ್ಟು ಹಿಂದೆ ಹೋಗಿ ನೋಡಿ, ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ, ಯಾವುದೇ ರೀತಿಯಿಂದ ಕಂಪ್ಲೀಟ್ ಬಂದಿಲ್ಲ, ಯಾವುದೇ ರೀತಿಯಿಂದ ಕಂಪ್ಲೀಟ್ ಬಂದಿಲ್ಲ. ಬಂದಿಲ್ಲ ಅಂದಮೇಲೆ ಯಾಕೆ ಎಷ್ಟೊಂದು ಜನರಿಗೆ ನೆರೆಸಿದ್ರಪ್ಪ, ಯಾವ ಉದ್ದೇಶಕ್ಕಾಗಿ ನೆರೆಸಿದ್ರಪ್ಪ ಅಂದರೆ ಅವ್ರ ಕಡೆ ಉತ್ತರ ಇಲ್ಲ. ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ MP Mudale. ಬಂಧುಗಳೇ, ನಮ್ಮ ಸುದ್ದಿ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಳ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ಈ ಮೂಲಕ ಮನವಿ ಮಾಡಿಕೊಳ್ಳಾಗ್ತಾ ಇದೆ. ಬಂಧುಗಳೇ, ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕೌಡ್ಗಾಂವ್ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಅಥವಾ ಕಟ್ಟೆಯನ್ನು ಸುಮಾರು 42 ವರ್ಷಗಳಿಂದ ಸತತವಾಗಿ ಅಲ್ಲಿ ಕಟ್ಟಲಾಗಿತ್ತು. ಅಲ್ಲಿ ಕಟ್ಟೆ ಕೂಡ ಇತ್ತು. ಇದು ಎಲ್ಲ ಸಾರ್ವಜನಿಕರು ಗೊತ್ತಿರುವಂಥ ವಿಷಯವೇ. ಆದರೆ ಇವತ್ತು ರೋಡು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರೋದರಿಂದ, ಹೈವೇ ರೋಡ್ ಬರ್ತಾ ಇರೋದ್ರಿಂದ ಸಾರ್ವಜನಿಕರ ಒಪ್ಪಿಗೆ ಮೇರೆಗೆ ಮತ್ತು ಊರಿನ ಹಿರಿಯರ ಮತ್ತು ಎಲ್ಲ ಜಾತಿ ಜನಾಂಗದ ಆಕಾಂಕ್ಷೆಗಳಂತೆ ಮತ್ತು ಅವರ ಅಭಿಪ್ರಾಯದಂತೆ ಅಲ್ಲಿಂದ ಕಟ್ಟೆಯನ್ನು ತೆರವುಗೊಳಿಸಲಾಗಿತ್ತು. ಆ ಕಟ್ಟೆ ತೆರವುಗೊಳಿಸಿದ್ದು ಅಲ್ಲಿರ್ತಕ್ಕಂಥ ತಾಲೂಕಿನ ತಹಸೀಲ್ದಾರ್ ಆಗಿರೋ ಸಮ್ಮುಖದಲ್ಲಿ ಇದನ್ನು ತೆರವುಗೊಳಿಸಲಾಗಿತ್ತು 2 ವರ್ಷದ ಹಿಂದೆ. ಆದರೆ ಇವತ್ತು ಯಾಕೆ ಈ ರೀತಿಯಾಗಿ ಅಲ್ಲಿರ್ತಕ್ಕಂಥ ಜನ ರಾತ್ರಿ ಹಗಲು ಕುಳಿತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಜನೆ ಮಾಡಿಕೊಂಡು ನೆನೆಯುತ್ತಾ ಗಾಳಿಯಲ್ಲಿ ಮಳೆಯಲ್ಲಿ ಕೂರ್ತಿರ್ತಾರೆ. ಆದರೂ ಕೂಡ ಜೇತ್ರದ ಶಾಸಕರಾಗಿರ್ತಕ್ಕಂಥ ಪ್ರಭು ಚೌಹಾಣ್ ಅವರು ಒಂದು ಕೂಡ ಅವರು ಗಮನ ಹರಿಸಿಲ್ಲ. ಪ್ರಭು ಚೌಹಾಣ್ ಅವರೇ, ನೀವು ಕೂಡ ಸುಮಾರು ಸಾರಿ ಇದೇ ಗ್ರಾಮದಿಂದ ನೀವು ಹೋಗಿದ್ದೀರಿ, ಈ ಗ್ರಾಮಕ್ಕೆ ಅನೇಕ ಬಾರಿ ನೀವು ಕೂಡ ಬಂದಿದ್ದೀರಿ. ಇದೇ ಸಂದರ್ಭದಲ್ಲಿ ನಿಮ್ಮನ್ನು ನಾವು ಕೇಳ್ತಾ ಇದ್ದೀವಿ, ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮತ್ತು ಚೌಕ್ ಇತ್ತ ಅಥವಾ ಇಲ್ಲ?
ಅದನ್ನು ನಿರ್ಧಾರ ಮಾಡಿ. ಯಾಕಂದರೆ ಇಲ್ಲಿ ಒಂದು ಜಾತಿಗೆ ಮೇಲೆತ್ತಿ ಇನ್ನೊಂದು ಜಾತಿಗೆ ಕೆಳಗೆ ತುಳಿಯುವಂಥ ಪ್ರವೃತ್ತಿ ಪ್ರಭು ಚವ್ಹಾಣ್ ಅವರು ಮಾಡ್ತಾ ಇದ್ದಾರಂತೆ ಅಲ್ಲಿನ ದಲಿತ ಮುಖಂಡರು ಹೇಳ್ತಾ ಇದ್ದಾರೆ. ಪ್ರಭು ಚವ್ಹಾಣ್ ಅವರೇ, ನೀವು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಬಂತಕ್ಕಂಥ ಮೀಸಲು ಕ್ಷೇತ್ರದಿಂದ ಗೆದ್ದು ಬಂತವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಈ ಥರ ದ್ರೋಹ ಮಾಡೋದಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗಳು ಅಲ್ಲಿದ್ದರೆ ಅದು ಅಲ್ಲಿ ಪಾಪವಾಗುತ್ತೇನಾ? ಅಥವಾ ಅಲ್ಲಿರ್ತಕ್ಕಂಥ ಊರಿನ ಸಮ್ಮುಖದಲ್ಲಿರ್ತಕ್ಕಂಥ ಮೇಲ್ಜಾತಿಯವರು ಏನಾದರೂ ನಿಮಗೆ ಹೇಳಿಕೆ ಕೊಟ್ಟಿದ್ದಾರಾ ಅಥವಾ ಹೇಳಿಕೆ ಕೊಟ್ಟಿಲ್ವಾ ಅಂತಕ್ಕಂಥದ್ದು ಬಹಿರಂಗಪಡಿಸಬೇಕಾಗಿದೆ. ಬಂಧುಗಳೇ, ಇವತ್ತಿನ ಈ ಒಂದು ಸನ್ನಿವೇಶ ನೋಡಬೇಕಾದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡಿರ್ತಕ್ಕಂಥ ಸಂದರ್ಭ ಅಲ್ಲಿ ಹೊತ್ತಿ ಉರಿತಾ ಇದ್ದರೆ, ಇಲ್ಲಿ ಬೀದರ್ ಜಿಲ್ಲೆಯ ಗಡಿ ತಾಲೂಕಿನ ಔರಾದ್ಗೆ ಹೋಗುವಂಥ ಸಂದರ್ಭದಲ್ಲಿ ಕೌಡ್ಗಾಂವ್ ಅಂತ ಒಂದು ಗ್ರಾಮದಲ್ಲಿ ಅಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ವಿವಾದಗಳನ್ನು ನಡೀತಾ ಇದೆ. ಅಲ್ಲಿ ಅನೇಕ ಜನ, ಇಲ್ಲಿ ಸುಮಾರು ಜನ 2 ದಿನಗಳಿಂದ ರಾತ್ರಿ ಹಗಲು ಅನ್ನದೇ ಅಲ್ಲಿ ತಮ್ಮ ಚಳಿಯಲ್ಲಿ ಕುಳಿತುಕೊಂಡು ಭಜನೆ ಮಾಡಿದರೂ ಕೂಡ ಪ್ರಭು ಚವ್ಹಾಣ್ ಅವರಿಗೆ ಕಿವಿಗೆ ಬೀಳ್ತಾ ಇಲ್ಲ, ನನಗೆ ಸಂಬಂಧವೇ ಇಲ್ಲ ಅಂತಕ್ಕಂಥ ಮಾತಲ್ಲಿ ಪ್ರಭು ಚವ್ಹಾಣ್ ಅವರು ಮೌನವಾಗಿದ್ದಾರೆ ಅಂತ ಅಲ್ಲಿನ ಪ್ರಮುಖ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಮತ್ತು ಕನ್ನಡಪರ ಸಂಘಟನೆಯ ಮುಖಂಡರು ಒತ್ತಾಯ ಮಾಡ್ತಾ ಇದ್ದಾರೆ. ಪ್ರಭು ಚವ್ಹಾಣ್ ಅವರು ಯಾಕೆ ಮೌನ ವಹಿಸಿದ್ದಾರೆ, ಯಾವ ಕಾರಣಕ್ಕಾಗಿ ಮೌನ ವಹಿಸಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಈಗಲಾದರೂ ಪ್ರಭು ಚವ್ಹಾಣ್ ಅವರು ಆ ಸಮಸ್ಯೆಗಳನ್ನು ಬಗೆಹರಿಸ್ತಾರಾ ಅಥವಾ ಪ್ರಭು ಚವ್ಹಾಣ್ ಅವರೇ ಇಲ್ಲಿಂದ ಮೂರ್ತಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಟ್ಟೆನ ತೆರವುಗೊಳಿಸ್ರಿ ಅಂತಕ್ಕಂಥ ಸಂದೇಶಗಳನ್ನು ಕೊಟ್ಟಿದ್ದಾರಾ ಅಂತಕ್ಕಂಥ ವಿಷಯನ ಇಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡಲೇಬೇಕಾಗಿದೆ. ಬಂಧುಗಳೇ, ಒಂದು ರೀತಿಯಿಂದ ನೀವು ಮೊದಲನೇ ವಿಡಿಯೋ ಮತ್ತೆ ರಿಪೀಟ್ ಮಾಡ್ಕೊಂಡು ನೀವು ನೋಡ್ಬೋದು. ಅಲ್ಲಿರ್ತಕ್ಕಂಥ AC ಅವರ ಮುಂದೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ ಹೇಳ್ತಾರೆ, ಕಂಪ್ಲೀಟ್ ಯಾವುದು ಕೊಟ್ಟಿಲ್ಲ, ಕಂಪ್ಲೀಟ್ ಯಾವುದು ಕೊಟ್ಟಿಲ್ಲ, ಕಂಪ್ಲೀಟ್ ಯಾವುದು ಕೊಟ್ಟಿಲ್ಲ ಅಂದ ಮೇಲೆ ಇಷ್ಟೊಂದೆಲ್ಲ ಗಲಾಟೆ ಮಾಡೋದು ಯಾಕೆಯಪ್ಪ ಅಂತಕ್ಕಂಥ ಪ್ರಶ್ನೆ ಅಲ್ಲಿನ ದಲಿತ ಜನಾಂಗದವರು ಕೇಳ್ತಾ ಇದ್ದಾರೆ. ಹಾಗಾದರೆ ಪ್ರಭು ಚವ್ಹಾಣ್ ಅವರು ಮೌಖಿಕವಾಗಿ ಪೊಲೀಸ್ ಇಲಾಖೆಗೆ ಆದೇಶ ಕೊಟ್ಟಿದ್ದಾರಾ ಅಥವಾ ಅಲ್ಲಿರ್ತಕ್ಕಂಥ ಸಮಸ್ಯೆ ಬಗೆಹರಿಸಿ ಅಲ್ಲಿರ್ತಕ್ಕಂಥ ಒಂದು ಅಂಬೇಡ್ಕರ್ ಕಟ್ಟೆನ ಬೇರೆ ಕಡೆ ತೆರವುಗೊಳಿಸಿ ಅಂತೇಳಿ ಮೌಖಿಕ ಆದೇಶಗಳು ನೀಡಿದ್ದ? ಹಾಗಾದರೆ ಯಾಕೆ ಈ ರೀತಿಯಾಗಿ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆ ಅಲ್ಲಿರ್ತಕ್ಕಂಥ ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಭು ಚವ್ಹಾಣ್ ಅವರೇ, ನೀವು ಇದೇ ಮೀಸಲು ಕ್ಷೇತ್ರದಿಂದ ಗೆದ್ದು ಹೋದಂಥವರು, ಇದೇ ಕೌಡ್ಗಾಂವ್ ಗ್ರಾಮಕ್ಕೆ ಸುಮಾರು ಸಾರಿಯೆಲ್ಲ ನೀವು ಪ್ರತಿ ಬಾರಿಯೂ ಕೂಡ ಬೀದರ್ಗೆ ಬರುವಾಗ ಆ ಒಂದು ಗ್ರಾಮ ದಾಟಿಕೊಂಡೇ ಬರಬೇಕಾಗಿತ್ತು. ಆ ಒಂದು ಗ್ರಾಮದ ಮುಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಕಟ್ಟೆ ಸಹ ಸುಮಾರು 42 ವರ್ಷಗಳಿಂದ ಸತತವಾಗಿ ಇತ್ತು ಅಂತಕ್ಕಂಥ ಮಾತು ನಿಮಗೂ ಗೊತ್ತಿದೆ, ಅಲ್ಲಿರ್ತಕ್ಕಂಥ ಮೇಲ್ಜಾತಿಯವರಿಗೂ ಗೊತ್ತಿದೆ. ಆದರೂ ಕೂಡ ಇವತ್ತು ಯಾವುದೋ ಒಂದು ಜಾತಿಗಳನ್ನು ಮೇಲೆತ್ತಿಕೋ ಕೆಲಸ ಮಾಡಲಿಕ್ಕೆ ಪ್ರಭು ಚವ್ಹಾಣ್ ಅವರ ಕೈ ಪ್ರಮುಖವಾಗಿ ಇದರಲ್ಲಿ ಕಾಣಿಸ್ತಾ ಇದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ದಯವಿಟ್ಟು ಮಾನ್ಯ ಮಾಜಿ ಸಚಿವರೇ ಮತ್ತು ಹಾಲಿ ಶಾಸಕರೇ ಪ್ರಭು ಚವ್ಹಾಣ್ ಅವರೇ, ನೀವು ಗಮನ ಹರಿಸಿ ನಿಮ್ಮ ಪೊಲೀಸ್ ಇಲಾಖೆಯ ಹದ್ದುಬಸ್ತಿನಲ್ಲಿರ್ತಕ್ಕಂಥ ಅಧಿಕಾರಿಗೆ ಒಂದಿಷ್ಟು ಸರಿಯಾಗಿ ತಿಳಿಸಿ ಕಳಿಸಿ. ಯಾಕಂದರೆ ಅವರೇ ಒಪ್ಕೊಳ್ತಾ ಇದ್ದಾರೆ, ಇಲ್ಲಿ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ತೊಂದರೆ ಯಾಕೆ ಕೊಡ್ತಾ ಇದ್ದೀರಿ ದಲಿತರಿಗೆ, ದಲಿತರು ನಿಮಗೆ ಟಾರ್ಗೆಟ್ ಆಗಿದ್ದಾರಾ ಅಂತಕ್ಕಂಥ ಪ್ರಶ್ನೆ ದಲಿತ ಮುಖಂಡರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಭು ಚವ್ಹಾಣ್ ಅವರೇ, ಇದು ನೀವೇನಾದರೂ ಹೇಳಿ ಕಳಿಸಿದ್ದೀರಾ ಅಂತಕ್ಕಂಥ ಪ್ರಶ್ನೆ ನಿಮ್ಮ ಮೇಲೆ ತೂಗುತ್ತಾ ಇದೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಮಾನ್ಯ ಪ್ರಭು ಚವ್ಹಾಣ್ ಅವರು ಪೊಲೀಸ್ ಇಲಾಖೆ ಆಗಿರಲಿ, ಜಿಲ್ಲಾ ಆಡಳಿತವೇ ಆಗಿರಲಿ, ಯಾವುದೇ ಕಾರಣಕ್ಕೂ ಇದನ್ನು ಇಲ್ಲಿ ಬಗೆಹರಿಸಬೇಕು. ಅಂದಿನ ತಹಸೀಲ್ದಾರುಗಳು ಕೂಡ ಇಲ್ಲಿ ಈ ಸಮಸ್ಯೆನ ಮುಂದೆ ನಿಮ್ಮ ಜಾಗದಲ್ಲಿ ಕಟ್ಕೊಳ್ರಿ ಅಂತಂದಾಗ ಇವ್ರು ಕಟ್ಕೊಂಡಿದ್ದೇ ತಪ್ಪಾಯ್ತಾ ಅಂತಕ್ಕಂಥ ಪ್ರಶ್ನೆ ಅಲ್ಲಿರ್ತಕ್ಕಂಥ ದಲಿತ ಮತ್ತು ಅಲ್ಪಸಂಖ್ಯಾತರು ಹಾಗೂ ಕನ್ನಡ ಪರ ಸಂಘಟನೆ ಮುಖಂಡರ ಪ್ರಶ್ನೆಯಾಗಿದೆ. ಇವತ್ತು 2 ದಿನಗಳಿಂದ ಅಲ್ಲಿ ನಡೀತಿರುವಂಥ ಸಂಘರ್ಷಕ್ಕೆ ಪ್ರಭು ಚವ್ಹಾಣ್ ಅವರೇ ನಾಂದಿ ಹಾಡಬೇಕಾಗಿದೆ. ಯಾಕೆ ದಲಿತರಂದ್ರೆ ನಿಮಗೆ ಇಷ್ಟ ಇಲ್ಲವಾ, ಅಥವಾ ದಲಿತರಂದರೆ ನಿಮಗೆ ಅಷ್ಟೊಂದು ಕಷ್ಟನಾ ಅಂತಕ್ಕಂಥ ಪ್ರಶ್ನೆ ಅಲ್ಲಿ ಕಾಡ್ತಾ ಇದೆ. ಹಾಗಾದರೆ ನೀವೊಬ್ಬರು ದಲಿತ ವಿರೋಧಿ ಅನ್ನೋದಕ್ಕೆ ಪಟ್ಟ ಕಳ್ಕೊಳ್ಳೋದು ನಿಮಗೆ ಇಷ್ಟವಾಗಿದ್ದರೆ ನೀವು ಅವರಿಗೆ ಮೌಖಿಕ ಆದೇಶ ಕೊಟ್ಟು ಅಲ್ಲಿ ಅಂಬೇಡ್ಕರ್ ಮೂರ್ತಿ ಇರಲಿಲ್ಲ, ಅಂಬೇಡ್ಕರ್ ಕಟ್ಟೆ ಇರಲಿಲ್ಲ, ಅದನ್ನು ತೆರವುಗೊಳಿಸಿ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಹೇಳಿ. ಆದ ನಂತರ ಅವರು ನಿಮಗೆ ಒಂದಿಷ್ಟು ಪಟ್ಟ ಕಟ್ತಾರೆ, ನೀವು ದಲಿತ ವಿರೋಧಿ ಅನ್ನೋದನ್ನು ಹೋರಾಟ ಮಾಡ್ತಾರೆ. ನೀವು ಕಣ್ಣಿಂದೇ ತಾವು ನೋಡ್ಕೊಂಡಿದ್ದೀರಿ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಕೂಡ ನೀವು ಮಾಡ್ಕೊಂಡಿದ್ದೀರಿ ಅಂತಕ್ಕಂಥ ಮಾತು ಕೂಡ ಅಲ್ಲಿರ್ತಕ್ಕಂಥ ಜನ ಮಾತಾಡ್ತಾ ಇದ್ದಾರೆ. ಪ್ರಭು ಚವ್ಹಾಣ್ ಅವರೇ ಇದಕ್ಕೆ ತಿಲಾಂಜಲಿ ಹಾಡಬೇಕಾಗಿದೆ. ಈಗಲಾದರೂ ಪ್ರಭು ಚವ್ಹಾಣ್ ಅವರು ಬಂದು ತಮ್ಮದೇ ಆದ ರೀತಿಯಲ್ಲಿ ಇದನ್ನು ಬಗೆಹರಿಸಿ ಅಲ್ಲಿರ್ತಕ್ಕಂಥ ಕೌಡಗಾಂವ್ ಗ್ರಾಮಸ್ಥರಿಗೆ, ದಲಿತ ಜನಾಂಗಕ್ಕೆ ನ್ಯಾಯ ಕೊಡಬೇಕಾಗಿದೆ. ಈಗಲಾದರೂ ಕಾಲ ಮಿಂಚಿಲ್ಲ. ಪ್ರಭು ಚವ್ಹಾಣ್ ಅವರೇ, ನಿಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಕರೆಸಿ ಕರೆಕ್ಟಾಗಿ ಹೇಳಿ ಕಳಿಸಿ. ಅವರೇ ಹೇಳ್ತಾ ಇದ್ದಾರೆ ಕಂಪ್ಲೀಟ್ ಯಾರೂ ಕೊಟ್ಟಿಲ್ಲ ಅಂಥೇಳಿ. ಕಂಪ್ಲೀಟ್ ಯಾರು ಕೊಟ್ಟಿಲ್ಲ ಅಂದಮೇಲೆ ಮತ್ತೆ ಮೇಲ್ಜಾತಿಯವ್ರ ಮನೆಗಳಿಗೆ ಹೋಗಿ ಸಂಧಾನ ಮಾಡೋದು ಯಾಕೆ ಅಂತಕ್ಕಂಥ ಪ್ರಶ್ನೆ ದಲಿತರದಾಗಿದೆ. ಪ್ರಭು ಚವ್ಹಾಣ್ ಅವರೇ, ಒಂದು ವೇಳೆ ಆ ಒಂದು 42 ವರ್ಷಗಳ ಹಿಂದಿನ ಕಾಲದಲ್ಲಿ ಬಸವಣ್ಣನ ಮೂರ್ತಿ ಇರಲಿಲ್ಲ, ಶಿವಾಜಿ ಮೂರ್ತಿ ಇರಲಿಲ್ಲ, ಮತ್ಯಾವುದು ಮೂರ್ತಿ ಇರಲಿಲ್ಲ ಅಂದಮೇಲೆ ಇವತ್ತು ಯಾಕೆ ನೀವು ಆ ಒಂದು ಮೇಲ್ಜಾತಿಯವರ ಮನೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೋಗಿ ಸಂಧಾನ ಮಾಡ್ತಾ ಇದ್ದಾರೆ? ನಿಮ್ಮ ಸಮಸ್ಯೆ ಇರೋದು ದಲಿತರ ಸಮಸ್ಯೆ, ದಲಿತರ ಸ್ಟ್ಯಾಚ್ಯೂ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಂಥ ಇಶ್ಯೂ ಇದೆ. ಅಂಬೇಡ್ಕರ್ ಸಮಸ್ಯೆ ಬಗ್ಗೆ ನಿಮಗೆ ಬಗೆಹರಿಸಲಿಕ್ಕಿಲ್ಲ ಅಂದರೆ ಇಲ್ಲಿರ್ತಕ್ಕಂಥ ಮೇಲ್ಜಾತಿಯವ್ರ ಮನೆಗೆ ಹೋಗಿ ನೀವು ಯಾಕೆ ನ್ಯಾಯ ಕೇಳ್ತಾ ಇದ್ದೀರಿ? ಮೇಲ್ಜಾತಿಯವ್ರಿಗೆ ಯಾಕೆ ನೀವು ಹೋಗಿ ಪ್ರಶ್ನೆ ಮಾಡ್ತಾ ಇದ್ದೀರಿ? ನೀವು ಬನ್ನಿ, ನೀವು ಬನ್ನಿ ಅಂತ ಯಾಕೆ ಹೇಳ್ತಾ ಇದ್ದೀರಿ? ಇದು ಒಂದು ಕಡೆ ದಲಿತ ಜನಕ್ಕೆ ನೀವು ದ್ರೋಹ ಬಗಿತಾ ಇರೋಂಥ ಕೆಲಸ ಆಗ್ತಾ ಇದೆ. ಪ್ರಭು ಚವ್ಹಾಣ್ ಅವರೇ, ದಯವಿಟ್ಟು ಅರ್ಥ ಮಾಡಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಪೊಲೀಸ್ ಇಲಾಖೆಗೆ ಕರೆದು ಅವರಿಗೊಂದಿಷ್ಟು ಬುದ್ಧಿವಾದ ಹೇಳಿ. ಅವ್ರು ಹೇಳ್ತಕ್ಕಂಥ ಪ್ರಶ್ನೆ ಅಲ್ಲಿರ್ತಕ್ಕಂಥ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅವರು ಹೇಳ್ತಾ ಇದ್ದಾರೆ, ಏನಪ್ಪ ಅಂತಂದರೆ ಇಲ್ಲಿ ನಿಮಗೆ ಏನಾದರೂ ನಮಗೆ ತೊಂದರೆ ಇದೆ ಅಂತ ನಮ್ಮಲ್ಲಿ ಯಾರಾದರೂ ಕಂಪ್ಲೀಟ್ ಕೊಟ್ಟಿದ್ದಾರಾ ಅಂತಂದರೆ ಕಂಪ್ಲೀಟ್ ಯಾವುದೂ ಇಲ್ಲ, ಕಂಪ್ಲೀಟ್ ಯಾರು ಕೊಟ್ಟಿಲ್ಲ ಅಂತ ಹೇಳಿದ್ಮೇಲೆ ಮತ್ತು ಇಷ್ಟೊಂದು ಜನ ಸೇರಿಸ್ಕೊಂಡು ಗಲಾಟೆ ಮಾಡೋದು ಮತ್ತು ಇಷ್ಟೊಂದು ಜನರಿಗೆ ಸೇರಿಸಿ ನೀವು ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚೋದು, ಇದು ಪೊಲೀಸ್ ಇಲಾಖೆ ಕರ್ತವ್ಯನ ಅಥವಾ ಪೊಲೀಸ್ ಇಲಾಖೆ ಮಾಡ್ತಕ್ಕಂಥ ಘನಾಂಧಾರಿ ಕೆಲಸನ ಅಂತಕ್ಕಂಥ ಪ್ರಶ್ನೆ ಅಲ್ಲಿರ್ತಕ್ಕಂಥ ದಲಿತ ಮುಖಂಡರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಭು ಚವ್ಹಾಣ್ ಅವರೇ, ಈಗಲಾದರೂ ನೀವು ಅರ್ಥ ಮಾಡಿಕೊಂಡು ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ಅಧೀನದಲ್ಲಿ ಬರ್ತಕ್ಕಂಥ ಮೀಸಲು ಕ್ಷೇತ್ರದಲ್ಲಿ ತಾವು ಗೆದ್ದಂಥವರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯಾಗಲಿ ಅಥವಾ ಕಟ್ಟೆನಾಗಲಿ ತೆರವುಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಇದು ಯಾಕೋ ನಿಮ್ಮ ಭವಿಷ್ಯಕ್ಕೆ ಇದೊಂದು ಕೆಡಗಾಲವಾಗಬಹುದು ಅಂತಕ್ಕಂಥ ಸಂದೇಶಗಳನ್ನು ಇವತ್ತು ನಿಮ್ಮ ಮುಂದೆ ನಾವು ಕೊಡಲು ಪ್ರಯತ್ನ ಪಡ್ತಿದ್ದೇವೆ. ದಯವಿಟ್ಟು ಮಾನ್ಯ ಮಾಜಿ ಸಚಿವರೇ ಪ್ರಭು ಚವ್ಹಾಣ್ ಅವರೇ, ಸತತವಾಗಿ ನೀವು 3 ಟರ್ಮ್ ಗೆದ್ದು ಹ್ಯಾಟ್ರಿಕ್ ಹೀರೋ ಆಗಿ ಬಂದಿದ್ದೀರಿ, ಸಚಿವರಾಗಿ ಕೂಡ ಕೆಲಸ ಮಾಡಿದ್ದೀರಿ. ಆದರೆ ಈ ರೀತಿಯಾಗಿ ನಿಮ್ಮ ಮನಸ್ಥಿತಿ ಯಾಕೆ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ಸಾರ್ವಜನಿಕರಿಗೆ ಕಾಡ್ತಾ ಇದೆ. ಈಗಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗೆ ಕರೆದು ತಮ್ಮ ಬುದ್ಧಿವಾದ ಹೇಳ್ತೀರಂತಕ್ಕಂಥ ಮಾತುಗಳನ್ನು ನಾವು ಇಲ್ಲಿ ಕೇಳ್ತಾ ಇದ್ದೀವಿ. ದಯವಿಟ್ಟು ಅಲ್ಲಿರ್ತಕ್ಕಂಥ ಜನಾಂಗಕ್ಕೆ, ಅಲ್ಲಿರ್ತಕ್ಕಂಥ ಮೇಲ್ಜಾತಿ ಜನಾಂಗದವರಿಗೆ ಕೂಡ ಕೇಳಿ ಹೇಳ್ತಕ್ಕಂಥ ಪ್ರಶ್ನೆ ಪೊಲೀಸವರಿಗೆ ಯಾಕೆ ಬಂತು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಬನ್ನಿ, ಅವರೇ ಹಾಗೆ ಹೇಳ್ತಾ ಇದ್ದಾರೆ, ಅವರೇ ಆಗಿ ಕೇಳ್ತಾ ಇರೋದು ಮತ್ತೊಂದು ಸರಿ ನೀವು ಅರ್ಥ ಮಾಡಿಕೊಂಡು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಕಂಪ್ಲೀಟ್ ಯಾರು ಕೊಟ್ಟಿಲ್ಲ, ಕಂಪ್ಲೀಟ್ ಯಾರು ಕೊಟ್ಟಿಲ್ಲ, ಕಂಪ್ಲೀಟ್ ಯಾರು ಕೊಟ್ಟಿಲ್ಲ ಅಂದ ಮೇಲೆ ಇಷ್ಟೊಂದು ಜನರಿಗೆ ತೊಂದರೆ ಕೊಡೋದು ಯಾಕಪ್ಪ ಪೊಲೀಸಪ್ಪ ಅಂತ ಕೇಳಿದ್ರೆ ಅವ್ರ ಕಡೆ ಉತ್ತರ ಇಲ್ಲ. ಪ್ರಭು ಚವ್ಹಾಣ್ ಅವರೇ, ನೀವಾದರೂ ಅವರಿಗೆ ಕರೆದು ಒಂದಿಷ್ಟು ಸರಿಯಾಗಿ ಪಾಠ ಹೇಳಿ, ಹಂಗಿಲ್ಲಪ್ಪ ಹಿಂಗೆ ಹೇಳಬೇಕಿತ್ತು ಅಂತ ಹೇಳಿ.
ಅವ್ರು 100 ಫೀಟು ಜಾಗ ಕೊಟ್ಟು ಇಲ್ಲಿ ನೀವು ಮೂರ್ತಿ ಕೂಡ್ಸ್ಕೋಬಹುದು ಅಂತ ನಮ್ಗೆ ಅನುವು ಮಾಡ್ಕೊಟ್ರು. ಅದೇ ಅದ್ರ ಮೇಲೆ ನಾವು ಮೂರ್ತಿ ಕೂಡಿಸ್ಕೊಂಡಿದ್ವಿ. ಅದು ಈ ಹೈವೇದಲ್ಲಿ ಹೋಯ್ತು. ಈ ಹೈವೇದಾಗ ಹೋಗೋತ್ತಿನಾಗೆ ನಾವು ಎಲ್ಲ ತಹಸೀಲ್ದಾರ್ ಜೊತೆ ಮಾತಾಡ್ತೀವಿ, ಸರ್ ಎಲ್ಲಿ ಕೂಡಿಸ್ತೀವಿ, 100 ಫೀಟ್ ಇದೆಲ್ಲ ಅದ್ರಲ್ಲಿ ಕೂಡಿಸ್ಬೋದು, ನಮಗೆ ಕೊಟ್ಟಿದ್ದಾರೆ ಸರ್. ಬಟ್ ಅದು ನಮ್ಗೆ ಯಾವುದೇ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಲ್ಲ. ಅವಾಗ ಇದೇ ಥರ ದೊಡ್ಡ ಗಲಾಟೆ ಆದಾಗ ಇಲ್ಲೇ ಊರಾಗ ಸಂಧಾನ ಮಾಡಿ, ಎರಡು ಸಮಾಜ ಕೂಡಿ ಸಂಧಾನ ಮಾಡಿ, ಅವರಲ್ಲೇ ರೈಟಿಂಗ್ ಬರ್ಕೊಂಡು ತಹಸೀಲ್ದಾರ್ ಅವರು ಮತ್ತು ನಮ್ಮ PS ಅವರು, ಸರ್ಕಲ್ ಅವರು ಎಲ್ಲ ಅವ್ರವ್ರ ಡಿಪಾರ್ಟ್ಮೆಂಟ್ದವ್ರು ಬರ್ಕೊಂಡು ಕೊಟ್ಟಿದ್ದಾರೆ ಅವಾಗ.
ಸರಿ.
ಒಂದು 20-25 ವರ್ಷ
25 ವರ್ಷ ಹಿಂದೆ.
ಹಿಂದೆ ನಾನು ಸಣ್ಣ ಇರ್ತಾರೆ ಅವಾಗ ಮಾಡ್ಕೊಂಡಿದ್ದು. ಇವಾಗ ರೀಸೆಂಟ್ ಆಗಿ ಇದು ತೆಗೆದ್ರು, ಈಗ 2 ವರ್ಷ ಆಯ್ತು. ಈಗ ಹೆಂಗೆ ಹೆಚ್ಚು ಕಡಿಮೆ ರೋಡ್ ಮುಗಿದ್ವಿ. ಅದಕ್ಕೆ ನಮ್ಮ ಹುಡುಗರು ಏನಂದ್ರೆ ನಮ್ಮ ಜಾಗನೇ ಇದೆಲ್ಲ 100 ಫೀಟು ಅಲ್ಲಿ ಕೊಟ್ಟಿದ್ದಾರೆ, ನೀವು ಇಲ್ಲಿ ಎಲ್ಲಿ ಭೀ ಕೂಡ್ಸ್ಬೋದು ಅಂತ. ಅದಕ್ಕೆ ಇಲ್ಲಿಂದ ಇಲ್ಲಿ ಗಂಟ ರೋಡ್ ಇದೆ, ಅಲ್ಲಿ ಕೂಡ್ಸ್ಕೋರಂತ ಕೂಡ್ಸ್ಕೊಂಡಿದ್ದಾರೆ.
ಸರಿ.
ಈಗ ಅದರಿಂದ ಜನರಿಗೆ ಸಮಸ್ಯೆ ಆಯ್ತದಂತ ಇವ್ರಿಗೆ ಕಂಪ್ಲೇಂಟ್ ಬಂದಿದೆ ಅಂತ ಇವ್ರು ಹೇಳ್ತಾರೆ.
ಕಂಪ್ಲೇಂಟ್ ಬಂದು
ಕಂಪ್ಲೇಂಟ್ ಬಂದಿಲ್ಲ, ಒಂದ್ ನಿಮಿಷ
ನೀವು ಇದೇ ತಪ್ಪು ತಿಳ್ಕೊತೀರಿ. ನೀವು ಕಂಪ್ಲೀಟ್ ಮಾಡಿ
ಕಂಪ್ಲೇಂಟ್ ಬಂದಿಲ್ಲ ಅಂದ್ರೆ ಇವತ್ತು
ಗುರುಗಳು ಸರ್ ಸರ್ ಇರ್ತಾರ, ನಾವು ಮಾತಾಡ್ತೀವಿ ಸರ್.
ಯಾರು ಯಾರು?
ಬಾಜಾರ್
ಸರ್ ಇನ್ಫಾರ್ಮೇಶನ್ ನಿಮ್ ಡಿಪಾರ್ಟ್ಮೆಂಟ್ ನೀವು ಸಂಧಾನ ಅವ್ರಿಗೆ ಯಾಕೆ ಮಾಡ್ತೀರಿ ನೀವು?
ಕೂಡ್ರಿ, ಯಾಕೆ ಸೈಲೆಂಟ್ ಕೂಡ್ರಿ.
ಆ ಸಮಾಜ ಸಂಧಾನ ತಗೊಂಡಿಲ್ಲ.
ಒಬ್ಬ ಒಬ್ಬ ಮಾತಾಡಿ.
ಯಾವ
ಅಲ್ಲ ಸರ್, ಅವ್ರು ಯಾರಿಗೆ ಕರ್ಸಾರೋ ನಮ್ಮ ಅಧಿಕಾರ ರೀ, ಅವ್ರ ಸಾಹೇಬ್ರ ಅಧಿಕಾರ, ಅವ್ರು ಯಾರಿಗೆ ಕರ್ಸಾರ ಮಾತಾಡ್ತಾರ. ಅದು ನೀವು ಅವ್ರಿಗೆ ಕರ್ಸಿ ಇವ್ರಿಗೆ ಕರ್ಸಿ.
ಇಲ್ಲ ಸರ್, ನನಗೆ ಇವಾಗ 4 ಗಂಟೆಗೆ ಹೋದ್ರು 4 ಗಂಟೆ ಬರೋ ಸರ್, ಅವ್ರಿಗೂ ಸಂಧಾನ ಅದ, ನಿಮಗೂ ಸಂಧಾನ. ಯಾಕೆ ಅವ್ರಿಗೆ ನಮ್ದ್ರ ಸಂಧಾನ?
ಅದೇ ನಿಮ್ಗೆ ಏನ್ ಪ್ರಾಬ್ಲಮ್ ಅದ?
ಸರ್, ನಾನು ಹಂಗೆ ಹೇಳುದು ಸರ್, ನಮ್ಮದು ನಾವೇ ಹೇಳ್ತೀವಿ, ಅವ್ರ ಯಾಕೆ ನೀವು ಸಂಧಾನ ಮಾಡ್ತೀರಿ? ನಮ್ಮ ಸಮಸ್ಯೆ ಅದ, ಅವ್ರ್ ಕೇಳ್ರಿ ನೀವು ಅಷ್ಟೇ.
ಸರ್, ಅವ್ರದ್ದು ಏನೋ ಅಬ್ಜೆಕ್ಷನ್ ಅದ ಏನು ಸರ್? ಆ ಜನರು
ಒಂದು ನಿಮಗೆ ಯಾವ್ದೋ ಕಂಪ್ಲೇಂಟ್ ಬಂದಾಗ ಮಾತ್ರ ನೀವು ಬಂದು ಕೇಳ್ಬೋದು, ಕೇಳ್ತೀರಾ? ಇಲ್ಲಾಂದ್ರೆ ಕೇಳಕ್ಕೆ ಬರಲ್ಲ. ಕಂಪ್ಲೇಂಟ್ ಇದೆ ಅಂತ
ಅಲ್ರಿ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ. ಅಲ್ರಿ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ. ಅಲ್ರಿ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ. ಅಲ್ರಿ, ಹಂಗಿಲ್ಲ ಕಂಪ್ಲೇಂಟ್ ಇಲ್ಲ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನೇ ಬರಲಿ, ಏನೇ ಬರಲಿ. ಜೈ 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 ಭೀಮ್, ಜೈ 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 ಭೀಮ್.
ಅಖಿಲೇಶ, ಲೈಟ್ ನಂದ ಚಂದ ನೋಡಿಕ, ಅಂದ್ರೆ ಲೈಟ್ ಚಂದ ಅದ. ಫೋಕಸ್ ಆಗಿ ಬೀಳುತ್ತೆ. ಫೋಕಸ್ ಆಗಿ ಕರೆಕ್ಟ್ ಐತಿ. ಹಾಂ.